ನಾನಿವತ್ತು ನಮ್ಮ ಮನೆಯಲ್ಲಿ ಗೋಕುಲಾಷ್ಟಮಿ ಮಾಡ್ತಾಯಿದ್ದೀವಿ. ಈ ಕೃಷ್ಣ ರುಕ್ಮಿಣಿ ಸತ್ಯಭಾಮ ಫೋಟೋ ನಾನು 38 ವರ್ಷದ ಹಿಂದೆ ಟ್ಯಾಂಜೂರ್ ಪೇಂಟ್ ನಾನು ಮಾಡಿದ್ದು. ಇದು ನಮ್ಮ ಮನೆಯಲ್ಲೇ ನಾನು ಕಲ್ತ್ಕೊಂಡಿದ್ದು. ಆರ್ಟಿಸ್ಟ್ ಇಲ್ಲಿಗೆ ಬಂದು ಮೆಡ್ರಾಸಿಂದ ಇಲ್ಲಿ ಹೇಳ್ಕೊಟ್ರು. ಹಾಗಾಗಿ ನಾನು ಮಾಡಿರ್ತಕ್ಕಂತಹ ಕೃಷ್ಣ ರುಕ್ಮಿಣಿ ಸತ್ಯಭಾಮ ಫೋಟೋ ಇವತ್ತು ಕೃಷ್ಣ ಜನ್ಮಾಷ್ಟಮಿನಲ್ಲಿ ಇಟ್ಟು ಅಲಂಕಾರ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಈ ಕೃಷ್ಣನಿಗೆ ನಾನು ಇವತ್ತು 21 ನೈವೇದ್ಯ ಮಾಡಿದ್ದೀನಿ. 21 ತಿಂಡಿಗಳನ್ನ 21 21 ಐಟಮ್ ಥರ ಮಾಡಿದ್ದೀನಿ. ಎಲ್ಲ ಚಿಕ್ಕ ಚಿಕ್ಕದಾಗಿ ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಮಾಡೋದ್ರಿಂದ ಪೇಷನ್ಸ್ ಇದ್ದರೆ ಆರಾಮಾಗಿ ಮಾಡ್ಬೋದು. ನಾನು ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಇಯರು 108 ಮಾಡೋಣ ಅಂತ. ಅಂದರೆ ಐದೈದೇ ಒಂದೊಂದು ಐಟಮ್ ಐದೈದು ಐಟಮ್ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ಫ್ರೆಂಡ್ಸು ರಿಲೇಟಿವ್ಸು ಒಂದು ಸರ್ತಿ 100 ಐಟಮು ಕೃಷ್ಣನಿಗೆ ನೈವೇದ್ಯ ಇಟ್ಟಿದ್ದರು. ಇದೆಲ್ಲ 10 ಇಯರ್ಸ್ ಬ್ಯಾಕು. ಆವಾಗಲಿಂದ ಅಂದ್ಕೊಳ್ತಾ ಇದ್ದೆ, ನೋಡೋಣ ನೆಕ್ಸ್ಟ್ ಇಯರು 108 ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ತೇಂಗಳ್ಳು, ಇದು ಸಂಪಿಗೆ, ರೋಲಿಂಗ್ ಸಂಪಿಗೆ ಹೂವು ಅಂತೇಳಿ, ಇದು ಸ್ವೀಟು, ಇದು ಸ್ವೀಟ್ ಬಿಸ್ಕೆಟ್ಟು, ಇದು ಪುರಿ ಉಂಡೆ, ಮುರುಕು, ಸಜ್ಜಪ್ಪ, ರೋಲಿಂಗ್ ಪೂರಿ, ಚಕ್ಲಿ, ಬೇಸನ್ ಲಾಡು, ಇದು ಖಾರದ ಬಿಸ್ಕೆಟು, ಚಿಕ್ಕಿ. ಇಷ್ಟು ಇಲ್ಲಿ ರೆಡಿ ಮಾಡಿ ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ಸೈಡಲ್ಲಿ ಕರ್ಜಿಕಾಯಿ, ಕೋಡ್ಬಳೆ, ಇದು ಪಾನ್ ಅಂತೇಳಿ, ಇದು ರೋಲಿಂಗ್ ಪೂರಿನೇ ಪಾನ್ ಟೈಪಲ್ಲಿ ಮಾಡಿದ್ದೀನಿ. ಇದು ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರ್ತಕ್ಕಂಥ ಕೋನು. ಇದು ಚಿರೋಟಿ, ಪುಟ್ಟ ಪುಟ್ಟ ಚಿರೋಟಿ ಮಾಡಿದ್ದೀನಿ. ಇದು ಯಾವ ಉಂಡೆ ಅನ್ನೋದೇ ಮರ್ತೋಯ್ತು. ಇದು ನಿಪ್ಪಟ್ಟು. ಇದು ನಾರ್ತ್ ಸೈಡಲ್ಲಿ ಮಾಡ್ತಾರೆ ಉಂಡೆ, ಆ ಥರ ಇದನ್ನು ನಾನು ಮಾಡಿದ್ದೀನಿ. ಇದ್ರ ಹೆಸರು ನನಗೆ ಗೊತ್ತಿಲ್ಲ. ಇದು ಪೇಣಿ, ಆಮೇಲೆ ಇದು ಮೋದಕ, ಇದು ತಂಬಿಟ್ಟು. ಇಷ್ಟು ನಾನು ಮಾಡಿರ್ತಕ್ಕಂಥದ್ದು. ಇವಾಗ ಇಲ್ಲಿ ಚಾರಿಯೆಟ್ಟಲ್ಲಿ ಬೇಸನಲ್ಲಿ ಎಷ್ಟೆಷ್ಟು ಹಿಡ್ದಿದೆ ಅಷ್ಟಷ್ಟನ್ನು ನಾನು ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದನ್ನೆಲ್ಲ ನಾನು ತಟ್ಟೆಯಲ್ಲಿ ಇಟ್ಟಿದ್ದೀನಿ. ನೋಡಿ, ಈ ಥರ ಇವತ್ತು ನಾನು ಕೃಷ್ಣ ಜನ್ಮಾಷ್ಟಮಿನ ಆಚರಿಸಲಿಕ್ಕೆ ಈಗ ನೈವೇದ್ಯನ ಇಟ್ಟು ಈಗ ಪೂಜೆ ಮಾಡ್ತಾಯಿದ್ದೀನಿ. ಆರತಿ.
ಹಣ್ಣು, ಹೂವು, ಅರಿಶಿನ, ಕುಂಕುಮ ಇಷ್ಟು ಇಟ್ಟಿದ್ದೀನಿ. ಇದ್ರ ಮುಂದೆ ನಾನು ಶಿವ ಪಾರ್ವತಿನ ಇಟ್ಟಿದ್ದೀನಿ. ಇತ್ತು, ಹಾಗಾಗಿ ಅಲಂಕಾರಕ್ಕೆ ಮುಂದ್ಗಡೆ ಇಡೋಣ ಅಂಥೇಳಿ ಶಿವ ಪಾರ್ವತಿ ಇಟ್ಟಿದ್ದೀನಿ. ಈಗ ನನ್ನ ಫ್ರೆಂಡ್ಸು ಬಂದಿದ್ದಾರೆ. ಎಲ್ರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ.
ಹ್ಯಾಪಿ ಹ್ಯಾಪಿ ಕೃಷ್ಣ ಜನ್ಮ.
ನೀವೆಲ್ಲ ನಮ್ಮ ಮನೆಗೆ ಬಂದಿದ್ದು ಭಾಳ ಖುಷಿ ಆಯಿತು.